ವೃಕ್ಷವಾಗಿದ್ರು ಅಂತ ಹೇಳ್ತೀವಿ. ಯಾರ ಬಹಳ ಭಕ್ತಿಯಿಂದ ಸಿದ್ಧಾರೂಢರ ಹತ್ರ ಬಂದು ಬಹಳ ನಿಷ್ಠೆ ಭಕ್ತಿ ಶ್ರದ್ಧೆಯಿಂದ ಸಿದ್ಧಾರೂಢರ ಹತ್ತಿರ ಬಂದು ಯಪ್ಪ ಇದನ್ನು ಕೊಡು ಅಂತ ಕೇಳಿದ್ರು ಅಂದ್ರ ಅದೆಲ್ಲವನ್ನ ದಯಪಾಲಿಸುವಂತ ಶಕ್ತಿ ಸಿದ್ಧಾರೂಢರ ಕಡೆ ಇತ್ತು. ಬಹಳ ಜನ ಮನುಷ್ಯ ರೂಪದೊಳಗೆ ಬಂದಿರುವಂತ ಸಾಕ್ಷಾತ್ ಪರಶಿವನೇ ಸಿದ್ಧಾರೂಢ ಅಂತ ಆತನನ್ನು ಸಂಬೋಧನೆ ಮಾಡ್ತಿದ್ರು. ಒಬ್ಬ ಭಕ್ತನಿಗೆ ಆರಾಮಿರ್ಲಿಲ್ಲ, ದವಾಖಾನೆಗೆ ಹೋಗ್ತಾನ. ವಯಸ್ಸೇನೋ ಒಂದು ಐವತ್ತರ ಸಮೀಪ ಆಜುಬಾಜು. ಮಠದಲ್ಲಿ ದಿನಾ ಕಟ್ಟಿಗೆ ಹೊಡೆದ್ಕೊಂತ ದಾಸೋಹಕ್ಕ ಕಟ್ಟಿಗೆ ಕೊಡುವಂತ ಸೇವೆಯನ್ನ ಆ ಭಕ್ತ ಮಾಡ್ತಿದ್ದ ಅಂತ. ಬಹಳ ನಿಷ್ಠೆಯಿಂದ ಮಾಡೋ. ಪ್ರತಿ ಹಂತದೊಳಗು ಕಟ್ಟಿಗೆ ಹೊಡೆಯುವಂತ ಸಂದರ್ಭದೊಳಗ ಸಿದ್ಧಾರೂಢ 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 ಓಂ ನಮಃ ಶಿವಾಯ ಅನ್ನುವಂಥ ಮಹಾಮಂತ್ರವನ್ನ ಜಪಿಸ್ತಿದ್ದ ಅಂತ. ಸಿದ್ಧಾರೂಢರು ನೋಡ್ರಿ, ಯಾರು ಅವ್ರ ಕಡೆ ಬೇಡ್ಕೊಂಡು ಬಂದಾರ ಅವರಿಗೆ ಏನೂ ಕೊಟ್ಟಿಲ್ಲ ಅನ್ನುವಂಥ ಮಾತು ಸಿದ್ಧಾರೂಢರ ಹತ್ರ ಬರ್ತಿದ್ದಿಲ್ಲ. ಎಲ್ಲವನ್ನ ಕೊಡುವಂಥ ಸಿದ್ಧಾರೂಢರು ಮುಂದ ಆತನಿಗೆ ಹಾರ್ಟ್ ಅಟ್ಯಾಕ್ ಆಗತ್ತೆ. ಹಾರ್ಟ್ ಅಟ್ಯಾಕ್ ಆಗತ್ತ. ಸಿದ್ಧಾರೂಢರ ಹತ್ತಿರ ಬರ್ತಾನ. ಎಲ್ಲರೂ ಅಂತಾರ ಊರೊಳಗ, ಈತ ನನ್ನ ದವಾಖಾನಿ ಕರ್ಕೊಂಡು ಹೋಗ್ರಿ, ಭಾಳ ಒದ್ದಾಡಕತ್ತಾನ, ಉಳಿಯಂಗಿಲ್ಲ ಅಂತ ಆತನನ್ನೇ ಎತ್ಕೊಂಡು ದವಾಖಾನಿ ಕರ್ಕೊಂಡು ಹೋಗ್ತಾರ. ನೋಡ್ರಿ, ಆತನ ಭಕ್ತಿ ಎಷ್ಟು ದೊಡ್ಡದು ಅಂದ್ರ, ಸಿದ್ಧಾರೂಢರ ಹತ್ತಿರ ಇರುವಂತ ವ್ಯಕ್ತಿಯನ್ನ ಯಾವಾಗ ದವಾಖಾನೆಗೆ ಕರ್ಕೊಂಡು ಹೋಗ್ತಾರ, ಡಾಕ್ಟರ್ ಹೇಳ್ತಾರ, ನಿನಗೆ ಆಪರೇಷನ್ ಮಾಡ್ಲಿಕ್ಕಂದ್ರೆ ನೀ ಬದುಕಂಗಿಲ್ಲ ಅಂತ ಹೇಳ್ತಾರ. ಆಪರೇಷನ್ ಮಾಡಬೇಕಿರ್ಲಿಕ್ಕಂದ್ರೆ ಬದುಕಂಗಿಲ್ಲ ನೀನು. ಯಾವಾಗ ಆ ಮಾತುಗಳನ್ನ ಕೇಳಿಸ್ಕೊಳ್ತಾನ, ಸುಮಾರು ವರ್ಷಗಳಿಂದ ಸಿದ್ಧಾರೂಢರ ಸೇವೆಯನ್ನ ಮಾಡಿರುವಂತ ನನಗ ಹಾರ್ಟ್ ಅಟ್ಯಾಕ್ ಆದಾಗ ಸಿದ್ಧಾರೂಢರ ಕಾಪಾಡ್ತಾರ, ಆಪರೇಷನ್ ಮಾಡಿಸ್ಕೊಳ್ಳೋದು ಬೇಡ ಅಂತ ಡಾಕ್ಟ್ರಿಗೆ ಒಂದು ಮಾತು ಹೇಳೋಕ ನಾವು. ಡಾಕ್ಟ್ರೇ, ನಾನು ಸಿದ್ಧಾರೂಢರ ಹತ್ತಿರ ಹೋಗಿ ಬರ್ಬೇಕು, ಸಿದ್ಧಾರೂಢರ ಮಠಕ್ಕೆ ಹೋಗಿ ಬರ್ಬೇಕು, ಆ ಮಠದೊಳಗೆ ಒಂದು ಐದು ನಿಮಿಷ ಹೋಗಿ ಮತ್ತೆ ಹೊಳ್ಳಿ ವಾಪಸ್ ಬರ್ತೀನಿ ಅಂತ ಹೇಳಿ ದವಾಖಾನೆಯಿಂದ ಸಿದ್ಧಾರೂಢ ಮಠಕ್ಕೆ ಬರ್ತಾನೆ. ಯಾವಾಗ ದವಾಖಾನೆಯಿಂದ ಸಿದ್ಧಾರೂಢರ ಮಠಕ್ಕೆ ಬರ್ತಾನ, ನೇರವಾಗಿ ಶಯನ ಸಿದ್ಧಾರೂಢರು ಮಲಗುವಂತ ರೂಮಿಗೆ ಹೋಗಿ ಸಿದ್ಧಾರೂಢರು ಏನವರು ಪವಾಡಿಸ್ತಿದ್ರ ಆ ರೂಮ್ ಒಳಗೆ ಬಹಳ ದೊಡ್ಡ ಅಗಾಧವಾಗಿರುವಂಥ ಶಕ್ತಿ ಇತ್ತು ಅಂತ ಈಗೂ ಕೂಡ ಅದ ಪ್ರಸ್ತುತದೊಳಗೆ ಐತು. ಆ ಬೆಡ್ರೂಮ್ ಒಳಗ, ಆ ವಾಸಸ್ಥಳ ಒಳಗೆ ಹೋಗಿ ಯಾರ ಏನು ಬೇಡ್ಕೊಳ್ತಾರ ಅದೆಲ್ಲವನ್ನ ಸಿದ್ಧಾರೂಢ ಕೊಡ್ತಾನಂತ ಒಂದು ಪ್ರತೀತಿ. ಯಾವಾಗ ಆ ಭಕ್ತ ಹೋಗಿ ಸಿದ್ಧಾರೂಢರು ಸುಮಾರು ವರ್ಷಗಳಿಂದ ಸೇವಾ ಮಾಡೀನಿ, ಸಿದ್ಧಾರೂಢರು ನನಗೆ ಬೇಡಿದ್ದನ್ನ ಕೊಟ್ಟಾರ, ಇದೇನು ಹಾರ್ಟ್ ಅಟ್ಯಾಕ್ ಭಾಳ ಸಣ್ಣದ ಅಂದ. ಸಿದ್ಧಾರೂಢರು ಕಾಪಾಡ್ತಾರ ನನ್ನ. ಹೋದವನ ನೇರವಾಗಿ ಸಿದ್ಧಾರೂಢರ ವಾಸಸ್ಥಳದೊಳಗೆ ಕುಳಿತುಕೊಂಡ. ಯಪ್ಪ ಸಿದ್ಧಾರೂಢ, ಸುಮಾರು ವರ್ಷಗಳಿಂದ ನಿನ್ನ ಸೇವೆಯನ್ನು ಮಾಡಾಕತ್ತೀನಿ, ಕಟ್ಟಿಗೆ ಹೊಡೆಯುವಂಥ ಸೇವೆಯನ್ನು ಮಾಡಾಕತ್ತೀನಿ, ನನಗ ಇವತ್ತು ಆರಾಮ ತಪ್ಪೇತ, ಹಾರ್ಟ್ ಅಟ್ಯಾಕ್ ಆಗೇತ, ಹೃದಯಾಘಾತ ಆಗೇತ. ಡಾಕ್ಟರ್ ಕೇಳಿದ್ರ ಆಪರೇಷನ್ ಮಾಡ್ಕೋಬೇಕು ಅಂತ ಹೇಳಾಕತ್ತಾರ. ಯಪ್ಪ ನಾವು ಮಾಡಿಸ್ಕೊಳ್ಳಂಗಿಲ್ಲ ಅಂದ. ಸಿದ್ಧಾರೂಢರ ಹತ್ತಿರ ಕುಂತು, ಯಪ್ಪ ಮಾಡಿಸ್ಕೊಳ್ಳಂಗಿಲ್ಲ. ಸಿದ್ಧಾರೂಢರು ತಮ್ಮ ಅಲ್ಲೇ ಪಕ್ಕದೊಳಗಿರುವಂಥ ಅಂಗಾರವನ್ನು ತೆಗೆದುಕೊಂಡು, ನೀವೆಲ್ಲ ಹಾಡೊಳಗೆ ಕೇಳ್ತಿರಲ್ಲ, ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ ಅಂತ, ಆ ಅಂಗಾರವನ್ನು ತೆಗೆದುಕೊಂಡು ಆತನ ಮೈಗೆ ಸವರ್ತಾರ, ಒಂದಿಷ್ಟು ಎದೆಗೆ ಹಚ್ಚುತ್ತಾರ. ಆಶ್ಚರ್ಯ ಆಗಬಹುದು. ಮುಂದೆ ಎಂದೂ ಕೂಡ ಸಿದ್ಧ ಆ ಸಿದ್ಧಾರೂಢರು ಏನು ಅಂಗಾರವನ್ನು ಹಚ್ಚಿದ್ರು ಎಂದೂ ಕೂಡ ಆಸ್ಪತ್ರೆಗೆನ ಹೋಗಂಗಿಲ್ಲ ಅಂತ. ಒಂದು ದಿನ ಆಸ್ಪತ್ರೆ ಮುಖವನ್ನ ನೋಡಂಗಿಲ್ಲ ಅಂತ ಡಾಕ್ಟರ್ಗೆ ಆಶ್ಚರ್ಯ ಆಕತ. ಕೇವಲ ನಲ್ವತ್ತೈದು ಐವತ್ತು ವರ್ಷಕ್ಕೆ ಸಾಯ್ತಾನ ಅಂದ ಡಾಕ್ಟರ್, ಮುಂದೆ ತೊಂಬತ್ತು ವರ್ಷ ಸಿದ್ಧಾರೂಢರ ಸೇವೆಯನ್ನು ಮಾಡ್ತಾನಂದ್ರೆ ಸಿದ್ಧಾರೂಢರ ಅಂಗಾರದೊಳಗೆ ಎಷ್ಟು ದೊಡ್ಡ ಶಕ್ತಿ ಇತ್ತು ಅಂತ ನಾವೆಲ್ಲ ತಿಳ್ ಬಹಳ ದೊಡ್ಡದಾಗಿರುವಂಥ ಶಕ್ತಿ ಇತ್ತು ಆ ಅಂಗಾರ. ಸಿದ್ಧಾರೂಢರ ಅಂಗಾರ ಯಾರ ಬಂದರೂ ಕೂಡ ಸಿದ್ಧಾರೂಢ ಹಸ್ತದಿಂದ ಹಚ್ಚಿದ್ರು ಅಂದ್ರೆ ಆರಾಮಾಗಿ ಬಿಡ್ತಿದ್ರಂತ. ಯಾವಾಗ ಸಿದ್ಧಾರೂಢರು ಬಹಳ ದೊಡ್ಡ ಭಕ್ತ ಜೀವಾಳ ಅಂತ ಆತನ ಹೆಸರು. ಯಾವಾಗ ಸಿದ್ಧಾರೂಢರ ಸೇವೆಯನ್ನ ಮಾಡಾಕತ್ತಿದ್ದ, ಬಹಳ ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಸಿದ್ಧಾರೂಢರ ಸೇವೆಯನ್ನು ಮಾಡುವಂತ ಸಂದರ್ಭದೊಳಗ ಇದ್ದಕ್ಕಿದ್ದಂಗ ಬಹಳ ಆರಾಮ್ ತಪ್ಪಿ ಬಿಡ್ತದ ಅವನಿಗೆ. ಭಯಂಕರ ಜ್ವರ ಬರ್ತಾವು. ಯಾವಾಗ ಭಯಂಕರ ಜ್ವರ ಬಂದು ನರಳಾಡ್ಕೋಂತ ಒಂದು ತಿಂಗಳಗಟ್ಲೆ ಆತ ಮಲಗ್ತಾನ. ಎಂಥ ದೊಡ್ಡ ದೊಡ್ಡ ದವಾಖಾನೆ ತೋರಿಸಿದ್ರು ಕೂಡ ಆರಾಮ ಆಗೋದೇ ಇಲ್ಲ.
ಅವಾಗ ಸಿದ್ಧಾರೂಢರ ಸೇವೆಯನ್ನು ಮಾಡಿ ನಾನು, ನನ್ನ ಹೆಂಡತಿ ಮಕ್ಕಳು ನಾನು ಬಿಡದೆ ಸಿದ್ಧಾರೂಢರ ಸೇವೆಯನ್ನು ಮಾಡೀವಿ. ಸಿದ್ಧಾರೂಢ ಏನೋ ಒಂದು ಹಾದಿ ತೋರಿಸ್ತಾನಂತ ತಿಳ್ಕೊಂಡು ಸಿದ್ಧಾರೂಢರ ಹತ್ತಿರ ಹೆಂಡತಿ ಮಕ್ಕಳು ಸೇರಿ ಬರ್ತಾರೆ. ಯಾವಾಗ ನಡ್ಕೋ ಅಂತ ಸಿದ್ಧಾರೂಢರ ಮಠಕ್ಕೆ ಬರ್ತಾರ, ಸಿದ್ಧಾರೂಢರು ಮಂಟಪದಲ್ಲಿ ಕುಳಿತುಕೊಂಡಿದ್ರು. ಬಂದವನ ಕಾಲಿಗೆ ಅಡ್ಡ ಬೀಳ್ತಾನ. ಯಪ್ಪ ಸಿದ್ಧಾರೂಢ, ನಿನ್ನ ಸೇವೆಯನ್ನು ಮಾಡಿ ನೀನು ನಿಷ್ಠೆಯಿಂದ ಸತತವಾಗಿ ನಿನ್ನ ಸೇವೆಯನ್ನು ಬಿಡದಂಗ ಮಾಡಿದಂತ ನನಗ ಏನಪ್ಪ ಇಂಥ ಕಷ್ಟವನ್ನು ಕೊಟ್ಟಿ, ಎಂಥ ದೊಡ್ಡ ದೊಡ್ಡ ದವಾಖಾನಿ ತೋರಿಸಿದ್ರು ಕೂಡ ಆರಾಮಾಗೋಲ್ದಾಗೈತಲ್ಲ, ಇದಕ್ಕೆ ನೀನೇ ಪರಿಹಾರವನ್ನು ಕೊಡೆಪ್ಪ ಅಂತ ಸಿದ್ಧಾರೂಢರಿಗೆ ಕಾಲಿಗೆ ಬಿದ್ದು ಕೇಳಾಕತ್ತಾನ. ಸಿದ್ಧಾರೂಢರು ನೋಡ್ರಿ, ಯಾರಿಗೂ ಇಲ್ಲ ಅಂದವರಿಲ್ಲ. ಅದ್ರಾಗ ದುಃಖದೊಳಗೆ ಯಾರ ಬರ್ತಿದ್ರ ಅವ್ರಿಗೆ ಒಳ್ಳೇದನ್ನೇ ಬಯಸಿರುವಂಥ ಸಿದ್ಧಾರೂಢರು. ಯಾವಾಗ ಆ ಭಕ್ತ ಸಿದ್ಧಾರೂಢರ ಕಾಲೊಳಗ ಬಿದ್ದ ಯಪ್ಪ ಬೇಡಿಕೊಳ್ಳಾಕತ್ತಾನ, ನನಗ ಈ ಕಷ್ಟದಿಂದ ಮುಕ್ತಿ ಕೊಡು ಅಂತ ಕೇಳಾಕತ್ತಾನ. ಅವಾಗ ಸಿದ್ಧಾರೂಢರು ತಮ್ಮ ಹತ್ತಿರದೊಳಗಿರುವಂಥ ವಿಭೂತಿಯನ್ನು ತೆಗೆದುಕೊಂಡು ಆತನ ಮೈಗೆಲ್ಲ ಸವರ್ತಾರೆ. ಇಡೀ ಮೈಗೆಲ್ಲ ಸವರಿ ನೋಡ್ರಿ, ವಿಭೂತಿಗೆ ಎಷ್ಟು ದೊಡ್ಡದಾಗಿರುವಂಥ ಶಕ್ತಿ ಐತಿ. ಇಲ್ಲೇ ಶಿವಯೋಗ ಮಂದಿರಕ್ಕೆ ವಿದೇಶದ ವ್ಯಕ್ತಿ ಬಂದಿದ್ದ ಒಬ್ಬ. ಇದಕ್ಕೆ ಎಲ್ಲದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಅಂತ ಇರ್ತದಲ್ರಿ, ಕೊನೆಯ ದಿನಾಂಕ ಅಂತ ಇರ್ತದ ನೋಡ್ರಿ, ಎಕ್ಸ್ಪೈರಿ ಡೇಟ್. ಎಲ್ಲದಕ್ಕೂ ಒಂದು ಪ್ರಾಡಕ್ಟ್ ತಗೊಂಡ್ವಿ ಅಂದ್ರೆ ಅದಕ್ಕೊಂದು ಎಕ್ಸ್ಪೈರಿ ಡೇಟ್ ಅಂತ ಕೊಟ್ಟ ಬಿಟ್ಟಿರ್ತಾರೆ. ಯಾವಾಗ ವಿದೇಶದ ವ್ಯಕ್ತಿ ಶಿವಯೋಗ ಮಂದಿರಕ್ಕೆ ಬಂದ, ಶಿವಯೋಗ ಮಂದಿರದೊಳಗ ಶುದ್ಧವಾಗಿರುವಂತ ವಿಭೂತಿಯನ್ನು ತಯಾರಿಸ್ತಾರೆ. ಬಹಳ ಕಡೆಯಿಂದ ಅಲ್ಲಿ ವಿಭೂತಿ ಖರೀದಿ ಮಾಡ್ಕೊಂಡು ತಗೊಂಡು ಹೋಗಿ ಹಣೆಗೆ ಹಚ್ಕೊಂಡ್ವಿ ಅಂದ್ರ ಎಲ್ಲ ಪಾಪಗಳ ಪರಿಹಾರ ಆಕ್ಕವ ಅನ್ನುವಂಥದ್ದು ಒಂದು ಪದ್ಧತಿ. ಯಾವಾಗ ಆ ವಿದೇಶದ ವ್ಯಕ್ತಿ ಬಂದ ಅಲ್ಲಿ ಶಿವಯೋಗ ಮಂದಿರದೊಳಗ ಕುಮಾರ ಅನ್ನುವಂಥ ವ್ಯಕ್ತಿ ಕೇಳ್ತಾನಂತ, ಅವನ ನಿಜ ಕಥೆಯನ್ನು ಹೇಳಿದ್ದ, ಇದು ಸತ್ಯ ಘಟನೆ. ಅವ ಒಂದು ಮಾತು ಕೇಳಿದ, ಇದಕ್ಕೊಂದು ಎಲ್ಲ ಪ್ರಾಡಕ್ಟ್ ತಗೊಂಡ್ವಿ ಅಂದ್ರೆ ಒಂದು ಎಕ್ಸ್ಪೈರಿ ಡೇಟ್ ಅಂತ ಇರ್ತದ, ಇದಕ್ಕೆ ಕೊನೆ ದಿನಾಂಕ ಅಂತ ಒಂದು ಇರ್ತದ, ಆದ್ರೆ ಈ ವಿಭೂತಿಗೆ ಎಕ್ಸ್ಪೈರಿ ಡೇಟ್ ಕಾಣಲ್ದಾಗೈತಲ್ಲ ಅಂದ.
ಅವಾಗ ಆ ಕುಮಾರ ಬಹಳ ಚಲೋ ಉತ್ತರ ಕೊಟ್ಟನಂತ, ನೋಡಪ್ಪ, ಜಗತ್ತಿನೊಳಗೆ ಯಾವುದೇ ಒಂದು ಪ್ರಾಡಕ್ಟ್ ತಗೊಂಡ್ವಿ, ವಸ್ತು ತಗೊಂಡ್ವಿ ಅಂದ್ರೆ ಅದಕ್ಕೊಂದು ಕೊನೆಯ ದಿನಾಂಕ, ಎಕ್ಸ್ಪೈರಿ ಡೇಟ್ ಅನ್ನೋದು ಇರ್ತದ. ಒಂದು ವೇಳೆ ಈ ವಿಭೂತಿಯನ್ನ ನಿನ್ನ ಹಚ್ಚ ಹಣೆಗೆ ಹಚ್ಕೊಂಡಿ ಅಂದ್ರ ನಿನ್ನ ಎಕ್ಸ್ಪೈರಿ ಡೇಟು ಕೂಡ ಮುಂದೆ ಹೋಗ್ತದ ಅನ್ನುವಂಥ ಮಾತುಗಳನ್ನ ಆ ಕುಮಾರ್ ಹೇಳಿದ್ನಂತ ನೋಡ್ರಿ. ವಿಭೂತಿಗೆ ಎಷ್ಟು ದೊಡ್ಡದಾಗಿರುವಂಥ ಶಕ್ತಿ ಐತ್ರಿ. ನಾವು ವಿಭೂತಿ ಹಚ್ಕೊಳಕ ಹಿಂದೆ ಮುಂದೆ ನೋಡ್ತೀವಿ. ಶಾಲೆಗೆ ವಿಭೂತಿ ಹಚ್ಕೊಂಡು ಹೋದ್ರ ಅಂಗಿಸ್ತಾರ್ರಿ ಅಂತ. ಏನು ಹೇಳ್ಬೇಕ್ರಿ ಮಕ್ಕಳಿಗೆ? ವಿಭೂತಿ ನಮ್ಮ ಸಂಕೇತ. ವಿಭೂತಿ, ರುದ್ರಾಕ್ಷಿ, ಲಿಂಗ ಧರಿಸಿಕೊಳ್ಳಬೇಕು. ಯಾವಾಗ ಸಿದ್ಧಾರೂಢರು ನೋಡ್ರಿ, ತಮ್ಮ ಕೈ ಒಳಗಿರುವಂತ ವಿಭೂತಿಯನ್ನ ಆತನ ಮೈಗೆಲ್ಲ ಸವರ್ತಾರಂತ. ಯಾವಾಗ ಕರ್ಕೊಂಡು ಹೋಗು ಅಂದ್ರ ಹೆಂಡತಿ ಗಂಡನ ಕೈ ಹಿಡ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ಕಾಳ. ಹೋಗಿ ಮಕ್ಕೊಂಡವ ಒಂದು ತಿಂಗಳಾದ್ರೂ ಜ್ವರ ಕಡಿಮೆ ಆಗದೆ ಇರುವಂತ ಜ್ವರ ಯಾವಾಗ ಸಿದ್ಧಾರೂಢರ ವಿಭೂತಿ ಅಂಗಾರವನ್ನ ಹಣೆ ಮೈಗೆ ಹಚ್ಚಿದ್ರು, ಬರೇ ಒಂದ ದಿನದೊಳಗ ಮಟ್ಟ ಮಾಯಾಗಿ ಹೋಗ್ಬಿಟ್ಟಿತ್ತಂತ ನೋಡ್ರಿ. ಜ್ವರ ಎಲ್ಲ ಮಟ್ಟ ಮಾಯಾಗಿ ಹೋಗ್ಬಿಟ್ಟಿತ್ತಂತ. ಯಾವಾಗ ಆಶ್ಚರ್ಯ ಆತ ಎಲ್ಲರಿಗೆ, ಇದೇನಿದು ಸಿದ್ಧಾರೂಢರು ಎಂಥ ವಿಜ್ಞಾನ, ಎಂಥ ಡಾಕ್ಟರ್ಗಳ ಆರಾಮ ಆಗಂಗಿಲ್ಲ ಅಂದವರು, ಎಂಥ ದೊಡ್ಡ ದೊಡ್ಡ ದವಾಖಾನಿ ತೋರಿಸಿದ್ರು ಕೂಡ ಆರಾಮಾಗಿಲ್ಲ, ಹೆಂಗ ಆರಾಮ ಆತ ಅಂತ ಚಿಂತೆ ಮಾಡಕತ್ರ ಎಲ್ಲರೂ. ಆದ್ರೆ ಸಿದ್ಧಾರೂಢರ ಪವಾಡವನ್ನ ಬಲ್ಲವರು ಯಾರು? ಸ್ವಲ್ಪ ದಿನ ಕಳೀತಿ, ಜೀವಾಳ ಮತ್ತೆ ಸೇವಾ ಮಾಡ್ಕೊಂತ ಹೊಂಟ. ಪ್ರತಿನಿತ್ಯ ಹೆಂಗ ದುಡಿಬೇಕು ಹಂಗ ದುಡಿಯಾಕತ್ತ. ಸಿದ್ಧಾರೂಢರ ಈ ಬದುಕನ್ನ ಮತ್ತೆ ಮರಳಿ ಕೊಟ್ಟಾನ ಅಂತ ತಿಳ್ಕೊಂಡು ಹೆಂಡತಿ ಮಕ್ಕಳು ಸಿದ್ಧಾರೂಢರು ಮಸ್ತ್ ದುಡಿಯಾಕತ್ರು, ಸೇವಾ ಮಾಡಕತ್ರು. ಮುಂದೆ ಬರ್ಬರ್ತ ಬರ್ಬರ್ತ ದೇಹದ ಜ್ವರ ಆರಿಬಿಟ್ಟಿದ್ದು. ಒಂದು ನಾಲ್ಕು ಆರು ದಿನಕ್ಕ ಆ ಜ್ವರ ಹೆಚ್ಚಾಗಿದ್ದರಿಂದ ಅವನ ಕಣ್ಣುಗಳ ಮಂಜು ಮಂಜು ಕಾಣಕತ್ ಬಿಡ್ತಾವು, ಮತ್ತು ಜ್ವರ ಬರಾಕತ್ ಬಿಡ್ತಾವು. ಇದೇನಿದು, ನಾಲ್ಕು ದಿನದ ಹಿಂದೆ ಸಿದ್ಧಾರೂಢರ ಕಡೆ ಹೋದಾಗ ಸಿದ್ಧಾರೂಢರು ಒಂದ ದಿನಕ್ಕೆ ಆರಾಮ್ ಮಾಡ್ಯಾರ, ಮತ್ತ ನಾಲ್ಕು ಆರು ದಿನ ಬಿಟ್ರೆ ಮತ್ತೆ ಜ್ವರ ಬಂದಾವು, ಮತ್ತ ಕಣ್ಣು ಮಂಜು ಮಂಜು ಕಾಣಕತ್ತಾವು. ಅತಿಯಾದ ಜ್ವರ ನೆತ್ತಿಗೆ ಏರಿದ್ರಿಂದ ಆತನ ಕಣ್ಣುಗಳ ಮಂಜಾಗಿ ಕಣ್ಣ ಹೋಗಿಬಿಡ್ತಾವು. ಮತ್ತ ನೇಕಾರಿಕೆ ಮಾಡ್ಕೊಂಡು ದುಡಿದು ತಿನ್ನುವಂತ ಮನುಷ್ಯ ಬಡ, ಬಹಳ ಬಡತನದೊಳಗ ಆತ ಆ ದಿನ ದುಡಿದ್ರ ಆತನ ಮನೆ ತುಂಬ್ತಿತ್ತು. ಆದ್ರೆ ಯಾವಾಗ ತನ್ನ ಎರಡೂ ಕಣ್ಣುಗಳನ್ನ ಕಳ್ಕೊಂಡು ಬಿಡ್ತಾನ, ಮತ್ತ ಸಿದ್ಧಾರೂಢರ ಕಡೆ ಹೊಂಟ ನೋಡ್ರಿ. ಕಣ್ಣು ಕಾಣಂಗಿಲ್ಲ, ಮೈ ತುಂಬ ಜ್ವರ ಬಂದವು. ಕೈ ಹಿಡ್ಕೊಂಡು ಮತ್ತೆ ಹೆಂಡತಿ ಕರ್ಕೊಂಡು ಹೋಗಿ ಸಿದ್ಧಾರೂಢರ ಪಾದಕ್ಕೆ ಬಿದ್ದು ಜೋರ್ ಅಳ್ಳಾಕತ್ತು ಬಿಟ್ರು.
ತನ್ನ ಕಣ್ಣೀರಿನಿಂದ ಸಿದ್ಧಾರೂಢರ ಪಾದವನ್ನ ತೊಳೆದ. ಸಿದ್ಧಾರೂಢರು ಆ ಭಕ್ತ ಕಣ್ಣೀರು ಹಾಕೋದು ನೋಡಿ ಸಿದ್ಧಾರೂಢರ ಕಣ್ಣೊಳಗು ನೀರು ಬಂದು ಅಂತ. ನೋಡ್ರಿ, ಭೂಮಿ ಮ್ಯಾಲ ಯಾರ ಒಬ್ರು ಕಣ್ಣೀರು ಹಾಕಾಕತ್ತಾರಂದ್ರ ನಮ್ಮ ಕಣ್ಣಿನೊಳಗೆ ಒಂದು ಹನಿ ನೀರು ಬರ್ತಾವಂದ್ರ ಅವನಿಗೆ ಮನುಷ್ಯತ್ವ ಐತಂತ. ಆದ್ರೆ ಸಿದ್ಧಾರೂಢರು ಎಷ್ಟು ದೊಡ್ಡದಾಗಿರುವಂತ ದೇವರ ರೂಪದೊಳಗಿದ್ರು ಅಂದ್ರ ಸಿದ್ಧಾರೂಢರು ಬರೇ ಕಣ್ಣೀರು ಹಾಕಿ ಕೂಡ್ತಿದ್ದಿಲ್ಲ. ಬಿಕ್ಕಿ ಬಿಕ್ಕಿ ಅಳ್ಕೊಂತ ಪಾದ ಹಿಡ್ಕೊಂಡು ಪಾದವನ್ನು ಬಿಟ್ಟು ಏಳೋಲಾಗೇನ ಮ್ಯಾಲ, ಯಪ್ಪ ಹೆಂಗಾರ ಮಾಡಿ ನನಗೆ ಆರಾಮ ಮಾಡಿರ್ಲಿಕ್ಕಂದ್ರೆ ಇಲ್ಲೇ ಮುಕ್ತಿ ಕೊಟ್ಬಿಡು, ನನ್ನನ್ನು ಸ್ವರ್ಗಕ್ಕೆ ಕಳಿಸ್ಬಿಡು. ಅದೇನ ಸ್ವರ್ಗ ನರಕ ಅಂತಾರ, ಕಳಿಸ್ಬಿಡಪ್ಪ, ನನಗೆ ಸಾವು ಕೊಟ್ಬಿಡು, ನಾ ಈ ಭೂಮಿ ಮ್ಯಾಲ ಬದುಕೋದ ಬೇಡ ಅಂತ ಸಿದ್ಧಾರೂಢರ ಪಾದವನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅಳ್ಳಾಕತ್ತಾನಂತ. ಸಿದ್ಧಾರೂಢರು ಆತನ ತಲೆ ಮೇಲೆ ಕೈ ಇಟ್ಟು ಮ್ಯಾಲೆ ಎತ್ತಿದ್ರು. ಮ್ಯಾಲೆ ಎತ್ತಿ ತಮ್ಮ ಏನ ಪೂಜೆಗೆ ಕುಳಿತುಕೊಳ್ಳುವಂತ ಒಂದು ವಸ್ತ್ರ ಇತ್ತ, ಆ ವಸ್ತ್ರಕ್ಕೆ ಸ್ವಲ್ಪ ಅಂಗಾರವನ್ನು ಹಚ್ಚಿ ಸಿದ್ಧಾರೂಢರು ಆತನ ಕಣ್ಣುಗಳಿಗೆ ಹಿಂಗೆ ಕಟ್ಟಿದ್ರಂತ. ಆತನ ಎರಡೂ ಕಣ್ಣುಗಳಿಗೆ ಹಿಂಗ ಕಟ್ಟತಾರಂತ. ಕಟ್ಟಿ ಯವ್ವ ಮನೆಗೆ ಕರ್ಕೊಂಡು ಹೋಗಿ ಈ ಬಟ್ಟೆ ಬಿಚ್ಚು ಅಂದ್ರು ಅವ್ರು. ಅವಾಗ ಆಕಿಗೆ ಆಶ್ಚರ್ಯ ಆತ, ತಾಯಿಗೆ ಹೆಂಡತಿಗೆ ಆಶ್ಚರ್ಯ ಆತ. ಸಿದ್ಧಾರೂಢರು ಬಟ್ಟೆ ಕಟ್ಟಾರ, ಮನೆಗೆ ಹೋದ ಕೂಡ ಕಣ್ಣು ಬರ್ಬೋದು ಅಂತ ನಂಬಿರುವಂತ ಅಗಾಧವಾದ ನಂಬಿಕೆಯನ್ನು ಇಟ್ಟಿರುವಂತ ಆ ಹೆಂಡತಿ. ನಿಮಗೊಂದು ಉದಾಹರಣೆ ಕೊಡ್ತೀನಿ ನಾನು. ನೀವು ಸುಮ್ಮ ಡಾಕ್ಟರ್ ಕಡೆ ಹೋಗಿರ್ತೀರಿ, ಭಾಳ ಆರಾಮ್ ತಪ್ಪಿರ್ತದ. ಸಿಕ್ಕಾಪಟ್ಟೆ ಆರಾಮ್ ತಪ್ಪಿದಾಗ ಡಾಕ್ಟರ್ ಕಡೆ ಹೋಗಿ ಅಲ್ಲಿ ಡಾಕ್ಟರ್ ಇಂಜೆಕ್ಷನ್ ಮಾಡೋದು ಬೇಕಾಗಿಲ್ಲ, ಗುಳಿಗೆ ಕೊಡೋದು ಬೇಕಾಗಿಲ್ಲ, ಏನು ಕೊಡೋದು ಬೇಕಾಗಿಲ್ಲ, ಆರಾಮದಿ ಹೋಗಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಆರಾಮಾಗಿಬಿಟ್ಟಿರ್ತದ ನಿಮಗೆ. ಆಗಿರ್ತದಲ್ರಿ ನಂಬಿಕೆ. ಹೆಂಗ ನಾವು ನಂಬುತ್ತೀವಿ ಹಂಗ ಈ ಬದುಕೈತಂತ ಹೇಳ್ತಾರೆ. ಯಾವಾಗ ಆ ಹೆಂಡತಿ ಬಹಳ ಚಲೋ ನಂಬಿ ಸಿದ್ಧಾರೂಢ ಕಣ್ಣು ಕೊಡ್ತಾನಂತ ತಿಳ್ಕೊಂಡು ಮನೆಗೆ ಕರ್ಕೊಂಡು ಹೋದ್ಲು. ಮನೆಗೆ ಕರ್ಕೊಂಡು ಹೋಗಿ ಶಿವ ಶಿವ ಸಿದ್ಧಾರೂಢ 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 ಅನ್ಕೊಂತ ಆ ಏನ ವಸ್ತ್ರವನ್ನ ಕಟ್ಟಿದ್ರು, ಆ ಬಟ್ಟೆ ಕಣ್ಣಿಗೆ ಕಟ್ಟಿರುವಂತ ಬಟ್ಟೆಯನ್ನ ಹಿಂಗ ಬಿಚ್ಚುತ್ತಾಳಂತ ಹೆಂಡತಿ. ಹೋಗಿರುವಂತ ಕಣ್ಣು ಮತ್ತೆ ಹೆಂಗ ನಿಚ್ಚಳವಾಗಿ ಕಾಣಕತ್ತಿದ್ದು ಹಂಗ ಕಾಣಕತ್ತಿದ್ದು ಅಂತ ನೋಡ್ರಿ. ಹೆಂಗಿರ್ಬೇಕ್ರಿ ಸಿದ್ಧಾರೂಢರ ಕೃಪೆ ದಯೆ ಬಹಳ ಅಗಾಧವಾಗಿರುವಂಥದ್ದು. ಯಾರ ಸಿದ್ಧಾರೂಢರ ಕಡೆ ನಂಬ್ಕೊಂಡು ಬಂದ್ರು ಕೂಡ ಅವರಿಗೆ ಬೇಡಿದ್ದನ್ನ ಕೊಡುವಂತ ಸಿದ್ಧಾರೂಢರು. ಒಂದು ಸಂಗೀತ ನೋಡೋಣ.